ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Jeevana Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಒಬ್ಬ ಸಂಸ್ಕಾರವಾದ, ಶಿಕ್ಷಣ ಪಡೆದ, ಮೃದುವಾದ ಮನಸ್ಸಿನ ಹುಡುಗಿಯ ಪ್ರೊಫೈಲ್ ಆಗಿದೆ. ಇವರ ಹೆಸರು ಪ್ರೇರಣಾ ಅಂತ. ಇವರು ಹಾಸನ ಮೂಲದವರು. ಇವರ ವಯಸ್ಸು ಈಗ 27 ವರ್ಷ. MSc biotechnology ಪದವಿಯನ್ನು ಪಡೆದಿದ್ದಾರೆ. ಪ್ರಸ್ತುತ ಬೆಂಗಳೂರಿನಲ್ಲಿ ಖಾಸಗಿ ಕಂಪನಿಯಲ್ಲಿ ಪ್ರಾಜೆಕ್ಟ್ ಅಸಿಸ್ಟೆಂಟ್ ಆಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇವರ ಪರಿಚಯವನ್ನು ನಾವು ನೋಡೋದಾದ್ರೆ, ಪ್ರೇರಣಾ ಒಬ್ಬ ಶಾಂತ ಸ್ವಭಾವದ, ಮಾತು ಕಡಿಮೆ ಆದರೆ ಮನಸ್ಸು ತುಂಬ ದೊಡ್ಡದು ಎನ್ನುವಂತಹ ಹುಡುಗಿ. ಯಾವ ವಿಷಯವನ್ನೇ ಆಗಲಿ ಮನಸ್ಸಾರೆ ಮಾಡಿದರೆ ಮಾತ್ರ ಸಾರ್ಥಕ ಎನ್ನುವ ನಂಬಿಕೆಯನ್ನು ಇಟ್ಟುಕೊಂಡಿದ್ದಾರೆ. ಬೆಳಗ್ಗೆ ಯೋಗ, ಸಂಜೆ ಪುಸ್ತಕವನ್ನು ಓದುವುದು ಅವಳ ದಿನಚರಿ ಆಗಿದೆ. ಹಾಗೆ ಇಂತಹ ಪ್ರೇರಣರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅವಳಿಗೆ ಬೇಕಾಗಿರುವಂತಹ ಗಂಡು ಒಬ್ಬ ನಂಬಿಕೆ ಇರುವಂತಹ, ಕೆಲಸದಲ್ಲಿ ನಿಷ್ಠೆಯುಳ್ಳ, ಕುಟುಂಬವನ್ನು ಗೌರವಿಸುವಂತಹ ವ್ಯಕ್ತಿಯಾಗಿರಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹೆಚ್ಚು ದೊಡ್ಡ ಹುದ್ದೆ ಅಥವಾ ಹಣ ಅವಳಿಗೆ ಮುಖ್ಯವಲ್ಲವಂತೆ, ಒಳ್ಳೆಯ ಮನಸ್ಸು, ಅವಳ ಜೊತೆಗೆ ನಗು ಇದ್ದರೆ ಸಾಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗೆ ನೋವು ಕನಸನ್ನು ಹಂಚಿಕೊಳ್ಳಬಲ್ಲ ಒಬ್ಬ ಜೀವನ ಸಂಗಾತಿ ಬೇಕಾಗಿದ್ದಾನೆ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಪ್ರೇರಣರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಪ್ರೇರಣರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರೇರಣರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ಅಪ್ಪ ಶಿವಕುಮಾರ್ ಅವರು ನಿವೃತ್ತ ಬ್ಯಾಂಕ್ ಅಧಿಕಾರಿ, ತಾಯಿ ಲೀಲಾವತಿ ಹಾಗೆ ಗೃಹಿಣಿಯಾಗಿದ್ದಾರೆ. ಒಬ್ಬ ಅಣ್ಣ ಅಮೆರಿಕದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೂಡ ಆಗಿದ್ದಾನೆ. ಕುಟುಂಬ ತುಂಬ ಒಗ್ಗಟ್ಟಿನಿಂದ ಪರಸ್ಪರ ಗೌರವದಿಂದ ಸಾಗುತ್ತದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಪ್ರೇರಣರವರು ಹೇಳ್ತಾರೆ, ಮದುವೆ ಅಂದರೆ ಇಬ್ಬರು ಒಂದಾಗಿ ಕನಸನ್ನು ಕಾಣುವ ಯಾತ್ರೆ, ಇಬ್ಬರ ಮನಸ್ಸುಗಳು ಒಂದಾಗಬೇಕು ಅಷ್ಟೇ, ಪ್ರೀತಿಯೇ ಅದರ ಅಸ್ತಿತ್ವ. ಅವಳಿಗೆ ಮದುವೆ ಅಂದರೆ ಕೇವಲ ಒಂದು ಬಾಂಧವ್ಯವಲ್ಲ, ಅದು ಪರಸ್ಪರ ಗೌರವ, ಪ್ರೀತಿ ಮತ್ತು ನಂಬಿಕೆಯಿಂದ ಕಟ್ಟಿಕೊಳ್ಳುವ ಜೀವನಯಾನ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದ್ರೆ ಶ್ರದ್ಧೆಪೂರ್ವಕ, ಸತ್ಕಾರಮಯ ಹಾಗೂ ಶಾಂತ ಸ್ವಭಾವದವರು. ಹಾಗೆ ಇವರ ಹವ್ಯಾಸಗಳನ್ನು ನಾವು ನೋಡೋದಾದ್ರೆ ಪಠಣ, ಸಂಗೀತವನ್ನು ಕೇಳುವುದು, ಪ್ರವಾಸ, ಪಾಕಶಾಲೆ ಇವರ ಮುಖ್ಯ ಹವ್ಯಾಸವಾಗಿದೆ. ಹಾಗೆ ಎಲ್ಲರನ್ನ ಸಂತೋಷವಾಗಿಡುವ ಹೃದಯವಂತಿಕೆ ಇವರದ್ದು. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ ವಿದ್ಯಾಭ್ಯಾಸದ ಸಮಯದಲ್ಲಿ ಹಣಕಾಸಿನ ಕಷ್ಟ ಎದುರಿಸಿದರು. ಅವಳು ಯಾವತ್ತೂ ಹಿಂಜರಿಯಲಿಲ್ಲ, ಧೈರ್ಯದಿಂದ ಪ್ರಯತ್ನಿಸಿ ಇಂದು ತನ್ನ ಸ್ಥಾನ ತಾನೇ ನಿರ್ಮಿಸಿಕೊಂಡಿದ್ದಾಳೆ.
ಅಂತಿಮ ಆಹ್ವಾನ. ಸ್ನೇಹಿತರ, ಪ್ರೇರಣರವರು ಹೇಳ್ತಾರೆ, ನಿಜವಾದ ಜೀವನ ಸಂಗಾತಿ ಅಂದರೆ ನೋವನ್ನು ಹಂಚಿಕೊಳ್ಳುವ, ಕನಸುಗಳಲ್ಲಿ ಜೊತೆಗೆ ನಿಲ್ಲುವವನು ಆಗಿರಬೇಕು ಎಂದು ತಿಳಿಸಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ನನ್ನ ರೀತಿಯ ಜೀವನದ ಹುಡುಗಿ ಬೇಕಿದ್ರೆ ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಪ್ರೇರಣರವರು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಪ್ರೇರಣರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.